Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಒಂದು ಹಂತದಲ್ಲಿ ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗಿ ಬಂದರು. ಅವರು ಬಂದ ನಂತರ ಕೆಲವೊಂದಿಷ್ಟು ಜನ ಶಾಸಕರು ದೆಹಲಿಗೆ ಹೋಗಿದ್ರು. ಅದಾದ ನಂತರ ಇದೀಗ ಮತ್ತೊಮ್ಮೆ ಮಂಗಳವಾರ ಅಥವಾ ಬುಧವಾರ ದೆಹಲಿ ಪರೇಡ್ಗೆ ಹೋಗ್ಬೋದು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಡಿ ಕೆ ಬೆಂಬಲಿಗ ಶಾಸಕರಿಂದ ದೆಹಲಿ ಪರೇಡ್ಗೆ ಹೋಗೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ ಅಂತೆ. ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಡಿ ಕೆ ಶಿವಕುಮಾರ್ಗೆ ಶಾಸಕರ ಬೆಂಬಲ ಇಲ್ಲ ಅಂತ ಮಾತನಾಡಿದ್ರು. ಇದಕ್ಕೆ ಕೌಂಟರ್ ಪ್ಲಾನ್ ಕೊಡೋದಕ್ಕೆ ಇಂಥದ್ದೊಂದು ವೇದಿಕೆಯನ್ನು ಡಿ ಕೆ ಶಿವಕುಮಾರ್ ಕಡೆದವರು ಮಾಡಿಕೊಂಡಿದ್ದಾರೆ ಅಂತ. ಬೆಂಬಲ ಸಾಬೀತುಪಡಿಸುವ ಮುಖಾಂತರ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ಹೇಳಿ ಒಂದು ತಂತ್ರವನ್ನು ರೂಪಿಸಲಾಗ್ತಾ ಇದೆ. ತಮ್ಮ ಆಪ್ತ ಶಾಸಕರಿಗೆ ಖುದ್ದು ಸಂದೇಶವನ್ನು D C M D K Shivakumar ಕೊಟ್ಟಿದ್ದಾರಂತೆ. ನಿನ್ನೆ ಮೊನ್ನೆಯಿಂದ ಶಾಸಕರಿಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ವಿಧಾನ ಪರಿಷತ್ ಸದಸ್ಯರನ್ನು ಭೇಟಿ ಮಾಡಿದ್ದಾರೆ. ನಿನ್ನೆ ರಾತ್ರಿ ಕೆಲವೊಂದಿಷ್ಟು ಜನ ಶಾಸಕರನ್ನು ಭೇಟಿ ಮಾಡಿದ್ದಾರೆ. ಒಂದು ಹೆಜ್ಜೆ ಮುಂದುವರೆದು ಪರಪ್ಪನ ಅಗ್ರಹಾರಕ್ಕೆ ಹೋಗಿ ವಿನಯ್ ಕುಲಕರ್ಣಿ ಮತ್ತು ವೀರೇಂದ್ರ ಪಪ್ಪಿ ಅವರನ್ನು ಕೂಡ ನಿನ್ನೆ ಸಾಯಂಕಾಲ ಡಿ ಕೆ ಶಿವಕುಮಾರ್ ಭೇಟಿಯಾಗಿ ಬಂದರು. ಅದಕ್ಕೆ ಒಂದು ವ್ಯಾಖ್ಯಾನ ಬೇರೆ ಕೊಟ್ಟರು ಅವರು. ಅಲ್ಲಿ ಆಗಿರುವಂಥ ಬೇರೆ ಬೇರೆ ಘಟನೆ ಸಂಬಂಧ ನಾನು ಪರಿಶೀಲನೆಗೆ ಹೋಗಿದ್ದೆ ಅಂತ. ಬಟ್ ಈಗ ಆಗ್ತಾ ಇರುವಂಥ ಬೆಳವಣಿಗೆಗಳಿಗೂ ಡಿ ಕೆ ಶಿವಕುಮಾರ್ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಒಂದು ಕೊಲೆ ಪ್ರಕರಣದಲ್ಲಿರುವಂಥ ವಿನಯ್ ಕುಲಕರ್ಣಿ ಅವರನ್ನು ಭೇಟಿ ಮಾಡಿದ್ದು, ಆನ್ಲೈನ್ ಬೆಟ್ಟಿಂಗ್ ಪ್ರಕರಣದಲ್ಲಿ ಜೈಲು ಪಾಲಾಗಿರುವಂಥ ಅಂದರೆ ವಿಚಾರಣಾಧೀನ ಕೈದಿಯಾಗಿರುವಂಥ ಚಿತ್ರದುರ್ಗದ ಶಾಸಕ ವೀರೇಂದ್ರ ಪಪ್ಪಿ ಅವರನ್ನು ಭೇಟಿ ಮಾಡಿದ್ದು, ಈ ಎಲ್ಲ ಕಾಕತಾಳೀಯ ಅಂದಂತೆ ಕಾಣಿಸ್ತಾ ಇದೆ. ನಂಬರ್ ಇಲ್ಲ, ನಂಬರ್ ಇಲ್ಲ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ. ಅಂದರೆ ಎಷ್ಟು ಜನ ಶಾಸಕರಿದ್ದಾರೆ? ನೂರ ನಲವತ್ತರ ಪೈಕಿ ಡಿ ಕೆ ಶಿವಕುಮಾರ್ಗೆ ಎಷ್ಟು ಜನ ಸಪೋರ್ಟ್ ಮಾಡ್ಬೋದು? ನಾಳೆ ಶಾಸಕಾಂಗ ಪಕ್ಷದ ನಾಯಕನನ್ನು ಆಯ್ಕೆ ಮಾಡೋದಕ್ಕೆ ಒಂದೇನೋ ಕಾಂಗ್ರೆಸ್ನ ಸಂವಿಧಾನದ ಅನ್ವಯ ನಾವು ಒಂದು ಚುನಾವಣೆಯನ್ನು ಮಾಡ್ತೀವಿ ಅಂತ ಬಂದರೆ ಯಾರು ಯಾರ ಕಡೆ ಹೋಗ್ತಾರೆ ಅನ್ನೋ ಪ್ರಶ್ನೆ ಉಳಿಯುತ್ತಲ್ವ. ನಾನು ಅವಾಗಲೇ ಹೇಳ್ತಾ ಇದ್ದೆ, ಸಿದ್ದರಾಮಯ್ಯನವರು ಒಂದು ಲೈನಿನ ನಿರ್ಧಾರವನ್ನು ಕಡೆಗಣಿಸಿ ಚುನಾವಣೆ ಆಗಬೇಕು ಅಂತ ಅವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೇಳಿದ್ರಲ್ವಾ. ಯಾವ ಕಾರಣಕ್ಕೆ ಹೇಳಿದ್ರು? ನನ್ನ ಜೊತೆ ಇಷ್ಟು ಜನ ಇದ್ದಾರೆ ಅನ್ನೋದನ್ನು ಹೈಕಮಾಂಡಿಗೆ ತಿಳಿಸುವಂಥ ದೃಷ್ಟಿಯಿಂದ ಹೇಳೋ ಪ್ರಯತ್ನ. ಈಗ ಡಿ ಕೆ ಶಿವಕುಮಾರ್ ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ದೆಹಲಿಗೆ ಹೋಗೋ ಸಾಧ್ಯತೆಗಳಿವೆ.